ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಇವರಿಗೆ ನಮ್ಮ ಸಂಸ್ಥೆಯ ಹಿರಿಯರಾದ
ರೀತಿಯಾಗಿ ವಿನ್ಯಾಸವನ್ನ ಪಡೆದುಕೊಂಡಿದೆ ಎನ್ನುವಂತಹ ಕುತೂಹಲ ನಮಗೂ ಕೂಡ ಇದೆ. ಅದಕ್ಕೆ ತೆರೆಯನ್ನ ಕಾಣಬೇಕಾದ್ರೆ ಶ್ರೀಯುತ ರಕ್ಷಿತ ನಂದಳಿಕೆ ಇವರು ಅತಿಥಿ ಅಭ್ಯಾಗತರು ಎಲ್ಲರೂ ಜೊತೆಯಾಗಿ ಆ ಟ್ರೋಫಿಯನ್ನ ಅನಾವರಣ ಮಾಡಬೇಕು. ಶ್ರೀಯುತ ಸುಧಾಕರ್ ಮಡಿವಾಳ್, ಅದೇ ರೀತಿ ಪ್ರಶಾಂತ್ ಕುಮಾರ್ ಇವರ ಪ್ರಾಯೋಜಕತ್ವದಲ್ಲಿ ಕಳೆದ 5 ವರ್ಷ ಒಂದು ವಿವಿಧ ಒಂದು ಒಳ್ಳೆಯ ವಿನ್ಯಾಸದ ಟ್ರೋಫಿಯನ್ನು ನಾವೆಲ್ಲರೂ ಕೂಡ ಕಣ್ತುಂಬಿಕೊಂಡಿದ್ದೇವೆ. ಈ ವರ್ಷ ಬಹುಶಃ ಅವರ ಒಂದು ಪ್ರಾಯೋಜಕತ್ವದಲ್ಲಿ ಶ್ರೀಯುತ ಸುಧಾಕರ್ ಮಡಿವಾಳ್, ಅದೇ ರೀತಿ ಡಾಕ್ಟರ್ ಪ್ರಶಾಂತ್ ಕುಮಾರ್ ಇವರ ಪ್ರಾಯೋಜಕತ್ವದಲ್ಲಿ ಒಂದು ಅತ್ಯಾಕರ್ಷಕವಾಗಿ ವಿನ್ಯಾಸವಾಗಿ ರೂಪವನ್ನ ಪಡೆದಿರುವಂತಹ ಟ್ರೋಫಿಯನ್ನ ಇದೀಗ ರಕ್ಷಿತ್ ನಂದಳಿಕೆ ಅವರು ಅನಾವರಣವನ್ನ ಮಾಡ್ತಾ ಇದ್ದಾರೆ. ಅದ್ಯಾರ ಮಡಿಲಿಗೆ ಇವತ್ತಿನ ದಿನ ಮೊದಲ ಬಾರಿಗೆ ಅನಾವರಣಗೊಂಡಂತ ಟ್ರೋಫಿ ಸಿಗ್ತದೆ ಎನ್ನುವಂತ ವಿಚಾರ ನಮಗೆ ಗೊತ್ತಿಲ್ಲ. ಸರ್ವ ತಂಡಗಳಿಗೂ ಶುಭವನ್ನ ಹಾರೈಸಿಕೊಳ್ಳುತ್ತಾ ಆ ಟ್ರೋಫಿಯನ್ನ ಅನಾವರಣವನ್ನ ಮಾಡಿಕೊಳ್ತಾ ಇದ್ದಾರೆ ರಾಜ್ಯ ಮಟ್ಟದ ಕ್ರೀಡಾಪಟು ರಕ್ಷಿತ್ ನಂದಳಿಕೆಯವರ ದಿವ್ಯ ಹಸ್ತದೊಂದಿಗೆ. ಅವರ ಜೊತೆಗಾಗಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜೊತೆಯಾಗಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರು ಜೊತೆಯಾಗಿದ್ದುಕೊಂಡು ಆ ಟ್ರೋಫಿಯನ್ನ ಅನಾವರಣವನ್ನ ಮಾಡಿಕೊಳ್ತಾ ಇದ್ದಾರೆ. ಎಸ್, ರಜತ ಲೇಪಿತವಾದಂತಹ ಬಹಳಷ್ಟು ಸುಂದರ ಶೈಲಿಯ ಒಂದು ವಿನ್ಯಾಸವನ್ನ ರೂಪವನ್ನ ಪಡೆದುಕೊಂಡಿರುವಂತಹ ಟ್ರೋಫಿ ಜೊತೆಗೆ ಗಾಜಿನ ಒಂದು ರಕ್ಷಣಾ ಕವಚದ ಜೊತೆಗೆ ಬಹಳಷ್ಟು ಸುಂದರ ದೀಪಾವಳಿ ಟ್ರೋಫಿಯ ಇನ್ನು ಮುಂದಿನ 5 ವರ್ಷಗಳ ಈ ಟ್ರೋಫಿ ಆಗಿರ್ತದೆ. ರಜತ ಲೇಪಿತವಾದಂತಹ ಒಂದು ಅತ್ಯಾಕರ್ಷಕ ವಿನ್ಯಾಸದ ಟ್ರೋಫಿಯು ಕೂಡ ಇದಾಗಿರ್ತದೆ. ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ತಾ ಇದ್ದೇವೆ. ಬಹುಶಃ ಈ ಟೂರ್ನಮೆಂಟ್ ವಾಹನ, ಸಣ್ಣ ವಾಹನ ಕೂಡ ಈ ಕ್ರೀಡಾಂಗಣವನ್ನ ಪ್ರವೇಶಿಸ್ತದೆ. ಕಳೆದ ಬಾರಿ ವೈಮಾನಿಕವಾಗಿರುವಂತಹ ಏರೋಪ್ಲೇನ್ ನಲ್ಲಿ ಚೆಂಡನ್ನ ಸ್ಪರ್ಶವನ್ನು ಮಾಡುವುದರ ಮೂಲಕವಾಗಿ ಒಂದು ವಿಭಿನ್ನ ಶೈಲಿಯಲ್ಲಿ ಪಂದ್ಯದ ಉದ್ಘಾಟನೆಯನ್ನ ಕಳೆದ ಬಾರಿ ಮಾಡಿದ್ದೆವು. ಈ ಬಾರಿ ಕ್ರೀಡಾ ಸಲಕರಣೆಗಳನ್ನ ಹೊತ್ತು ಸಾಗುವಂತ ಒಂದು ಸಣ್ಣ ವಾಹನ ಈ ಕ್ರೀಡಾಂಗಣವನ್ನ ಪ್ರವೇಶಿಸಿ ಅತಿಥಿ ಅಭ್ಯಾಗತರಿಗೆ ಕ್ರೀಡಾ ಸಲಕರಣೆಯನ್ನ ನೀಡಿಕೊಂಡು ಉದ್ಘಾಟನೆಯ ಕ್ರೀಡಾಂಗಣದ ಉದ್ಘಾಟನೆಗಾಗಿ ವಿಶೇಷವಾದಂತಹ ಮೆರುಗನ್ನ ತಂದುಕೊಡ್ತಾ ಇದೆ. ಈ ಸಲಕರಣೆಯನ್ನ ಹೊತ್ತು ತರುವಂತಹ ವಾಹನದ ವ್ಯವಸ್ಥೆಯಲ್ಲಿ ತೊಡಗಿಕೊಂಡಂತಹ ಎಲ್ಲ ಇದರ ಹಿಂದಿನ ಶ್ರಮಜೀವಿಗಳನ್ನ ಮತ್ತೊಮ್ಮೆ ನೆನಪಿಸ್ತಾ, ಈ ಕ್ರೀಡಾ ಪಂದ್ಯಾಟಕ್ಕಾಗಿ ತೀರ್ಪುಗಾರಿಕೆ ಪೀಠವನ್ನು ಅಲಂಕರಿಸುವ ಸಲುವಾಗಿ ಆಗಮಿಸಿರುವಂತಹ ತೀರ್ಪುಗಾರರು, ನಿರ್ಣಾಯಕರು, ಅದೇ ರೀತಿ ಪಂದ್ಯಾಟದ ವೀಕ್ಷಕ ವಿವರಣೆಯಲ್ಲಿ ತೊಡಗಿಕೊಳ್ಳಲು ಆಗಮಿಸಿರುವಂತಹ ಜಿಲ್ಲೆ ಕಂಡ ಮತ್ತೋರ್ವ ಜನಪ್ರಿಯ ವೀಕ್ಷಕ ವಿವರಣೆಗಾರರು, ಹಿರಿಯ ವೀಕ್ಷಕ ವಿವರಣೆಗಾರರು ಶ್ರೀಯುತ ಸುಂದರ್ ಜಿ ಕೆಮ್ಮಣ್ಣು ಇವರ ಘನ ಉಪಸ್ಥಿತಿಯನ್ನ ಗೌರವಿಸಿಕೊಂಡು ಕಾರ್ಯಕ್ರಮಕ್ಕೆ ಹೃದಯ ಸ್ಪರ್ಶಿ ಸ್ವಾಗತಗಳನ್ನು ಕೂಡ ಬಯಸಿಕೊಳ್ತಾ ಇದ್ದೇವೆ. ಅತಿಥಿ ಅಭ್ಯಾಗತರು ನೆರೆದಿರುವಂತಹ ಎಲ್ಲ ಕ್ರೀಡಾಪಟುಗಳಿಗೆ ಶುಭವನ್ನು ಹಾರೈಸಿಕೊಂಡು ತಾವು ಕೂಡ ತುಸು ಕಾಲ ಈ ಕ್ರೀಡಾಂಗಣದಲ್ಲಿ ಪಂದ್ಯಾಟವನ್ನ ಆಡುವುದರ ಜೊತೆಗೆ ಪಂದ್ಯಾಕೂಟಕ್ಕೆ ಮೂಲಕ ಈ ಉದ್ಘಾಟನಾ ಕಾರ್ಯಕ್ರಮವನ್ನ.